ನಗರದ ಹಂಪಾಪುರದಲ್ಲಿರುವ ಬ್ಲೂಮ್ ಬಯೋಟೆಕ್ ಸಂಸ್ಥೆಗೆ Council of State Industrial Development and Investment Corporation of India ರಾಷ್ಟ್ರೀಯ ಪ್ರಶಸ್ತಿ ಲಭಿಸಿದೆ ಎಂದು ಬ್ಲೂಮ್ ಬಯೋಟೆಕ್ ಸಂಸ್ಥೆಯ ಮುಖ್ಯಸ್ಥರಾದ ಸುಹಾಸ್ ಮೋಹನ್ ಅವರು ತಿಳಿಸಿದ್ದಾರೆ.
ಇತ್ತೀಚೆಗೆ ಕಳೆದ ವಾರ ನಮಗೆ COSIDC ಅಂತ ಒಂದು national level organisation, Council of Industrial Development and Infrastructure Corporation of India ಅನ್ನೋ ಒಂದು ಸಂಸ್ಥೆಯಿಂದ ನಮಗೆ ನ್ಯಾಷನಲ್ ಲೆವೆಲಲ್ಲಿ ಔಟ್ಸ್ಟ್ಯಾಂಡಿಂಗ್ ಎಂಟರ್ಪ್ರಿನರ್ ಅನ್ನೋ ಒಂದು ರೆಕಗ್ನಿಷನ್ ಸಿಕ್ಕಿದೆ. ಈ ಒಂದು ನಮಗೆ ರೆಕಗ್ನಿಷನ್ ಬರೋಕ್ಕೆ, ಅವಾರ್ಡ್ ಸಿಗೋಕ್ಕೆ ಕರ್ನಾಟಕ ಸ್ಟೇಟ್ ಫೈನಾನ್ಷಿಯಲ್ ಕಾರ್ಪೊರೇಷನ್ ಸಂಸ್ಥೆಯಿಂದ ನಾವು ತಗೊಂಡಿರೋಂಥ ಲೋನ್ನಿಂದ ರೆಕಮೆಂಡ್ ಮಾಡಿ ನಮ್ಮ ಪ್ರಾಜೆಕ್ಟ್ನ ಪ್ರೋಸೆಸ್ ಮಾಡಿಕೊಟ್ಟಿದ್ದಾರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಡಿಸೆಂಬರ್ 15ರಂದು ನಡೆದ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು ಎಂದು ಹೇಳಿದ್ದಾರೆ. ಹಂಪಾಪುರ ಬಳಿ ಜೈವಿಕ ನಿಯಂತ್ರಕಗಳ ಉತ್ಪಾದನಾ ಪ್ರಯೋಗಾಲಯವನ್ನು 2003ರಲ್ಲಿ ಸ್ಥಾಪನೆ ಮಾಡಲಾಗಿದ್ದು, ಇದರ ಮೂಲ ಉದ್ದೇಶ ಕೃಷಿಯಲ್ಲಿ ಕಂಡುಬರುವ ಜೈವಿಕ ಪೀಡೆನಾಶಕ ತಯಾರು ಮಾಡುವುದು. ಇದೊಂದು ಜೈವಿಕ ಗೊಬ್ಬರ ತಯಾರಿಕಾ ಘಟಕ. ಇಲ್ಲಿ Trichoderma harzianum, Pseudomonas, PSB, Azotobacter, Azospirillum ಮತ್ತಿತರ ಜೈವಿಕ ಗೊಬ್ಬರ ಉತ್ಪಾದಿಸಲಾಗುತ್ತಿದೆ ಎಂದು ಹೇಳಿದ್ದಾರೆ.
ಅನ್ನೋ ಒಂದು ಜೈವಿಕ ಗೊಬ್ಬರ ಮತ್ತು ಜೈವಿಕ ಪೀಡನಾಶಕವನ್ನು ತಯಾರಿಸುವ ಕಂಪನಿಯ ನಾವು ಸ್ಥಾಪನೆ ಮಾಡಿದ್ದೀವಿ. 2013ರಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಈ ಸಂಸ್ಥೆನ ಈಗ 10 ವರ್ಷ ಆಯಿತು ನಡೆಸ್ತಾ ಬಂದಿದ್ದೀವಿ.
ಕರ್ನಾಟಕ ರಾಜ್ಯ ಹಣಕಾಸು ಸಂಸ್ಥೆಯ ಚಿಕ್ಕಮಗಳೂರಿನ ಎಜಿಎಂ ಬಾಲಸುಬ್ರಹ್ಮಣ್ಯ ಅವರು ಮಾತನಾಡಿ, ಈ ಸಂಸ್ಥೆಯ ಸ್ಥಾಪನೆಗೆ ಕೆಎಸ್ಎಫ್ಇಂದ 2003ರಲ್ಲಿ ಆರ್ಥಿಕ ನೆರವು ನೀಡಲಾಗಿದ್ದು, ಸಂಸ್ಥೆ ಉತ್ತಮ ರೀತಿಯಲ್ಲಿ ನಡೆದುಕೊಂಡು ಹೋಗುತ್ತಿದೆ. ಕೆಎಸ್ಎಫ್ಸಿ ಮೈಸೂರು ವಿಭಾಗದಲ್ಲಿನ 5 ಜಿಲ್ಲೆಗಳಲ್ಲಿ ಚಿಕ್ಕಮಗಳೂರು ಜಿಲ್ಲೆಯೂ ಕೂಡ ಒಂದು. ಈ ಬಾರಿ ಬ್ಲೂಮ್ ಬಯೋಟೆಕ್ ಸಂಸ್ಥೆಗೆ ರಾಷ್ಟ್ರೀಯ ಪ್ರಶಸ್ತಿ ಬಂದಿರುವುದು ನಮ್ಮ ಸಂಸ್ಥೆಯ ವಿಭಾಗಕ್ಕೆ ಮಾತ್ರವಲ್ಲ, ಚಿಕ್ಕಮಗಳೂರು ಜಿಲ್ಲೆಗೂ ಕೂಡ ಹೆಮ್ಮೆಯ ವಿಷಯ ಎಂದು ಹೇಳಿದ್ದಾರೆ.
ಕರ್ನಾಟಕ ರಾಜ್ಯ ಸರ್ಕಾರದ ಸಬ್ಸಿಡಿ ಕೊಡ್ತಾರೆ. ಅದು ನಾವು ಸರ್ಕಾರದಿಂದ 6% ಇಂಟ್ರೆಸ್ಟ್ ಕನ್ಸೆಷನ್ ಕೊಡ್ತಾ ಇದ್ದಾರೆ. ಆ ಸ್ಕೀಮಲ್ಲಿ ಇವರಿಗೆಲ್ಲ ಕೊಟ್ಟಿದ್ದೀವಿ. ಇವರು
ಜೈವಿಕ ಗೊಬ್ಬರ ತಯಾರಿಕೆಯಲ್ಲಿ ಮುಂಚೂಣಿಯಲ್ಲಿರುವ ಈ ಸಂಸ್ಥೆಯಿಂದ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಇದರಿಂದ ರೈತರಿಗೂ ಅನುಕೂಲವಾಗಿದೆ. ಆದ್ದರಿಂದ ನಮ್ಮ ವಲಯದಿಂದ ಬ್ಲೂಮ್ ಬಯೋಟೆಕ್ ಸಂಸ್ಥೆಯ ಹೆಸರನ್ನು ಶಿಫಾರಸು ಮಾಡಲಾಗಿತ್ತು ಎಂದು ಹೇಳಿದ್ದಾರೆ.
2013ರಿಂದ ನಮ್ಮ ಸಂಸ್ಥೆಯಿಂದ ಸಾಲ ತಗೊಂಡು ವೆರಿ ಪ್ರಾಂಪ್ಟಾಗಿ ಪೇಮೆಂಟ್ ಮಾಡಿದ್ದಾರೆ. ಮತ್ತು ಘಟಕವನ್ನು ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. It is a unique project in Chikmagalur district. ಹಾಗಾಗಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಘಟಕ ಎಲ್ಲ. ಸೊ ಈ ಥರ ಸ್ಕೀಮ್ಸು ನಮ್ಮಲ್ಲಿ ತುಂಬ ಇದೆ. ಒಂದು ಮಹಿಳಾ ಉದ್ಯಮದಾರರಿಗೂ 4% ಸಾಲ ಸೌಲಭ್ಯದಲ್ಲಿ ಒದಗಿಸ್ತೀವಿ, ವಾರ್ಷಿಕ 4%ಲ್ಲಿ. ಮತ್ತು SC STಗಳಿಗೆ 10 ಕೋಟಿವರೆಗೂ ಸಾಲ ಸೌಲಭ್ಯ ಇದೆ 4%ಲ್ಲಿ. ಮತ್ತು ಇಂಡಸ್ಟ್ರೀಸ್ಗೆ 5.5%ಲ್ಲಿ ಸಾಲ ಸೌಲಭ್ಯ ಸರ್ಕಾರದ ಸಹಾಯಧನ ಯೋಜನೆಯಡಿಯಲ್ಲಿ ಒದಗಿಸ್ಕೊಡ್ತೀವಿ, ಕರ್ನಾಟಕ ರಾಜ್ಯ ಸರ್ಕಾರದ ಸಹಾಯಧನ.
ಪಡಿಸ್ಕೋಬೋದು.